ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ಲಾಗಿ ವೆಜ್ ಪಲಾವ್ ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ. ಈಗ ವೆಜ್ ಪಲಾವ್ ಹೆಂಗೆ ಮಾಡೋದಂತ ಕಾಂಬ. 4 ಚಮಚ ಎಣ್ಣೆ, ಗರಂ ಮಸಾಲ ಐಟಮ್ ಹಾಕ್ತಾ ಇದ್ದಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕಣ್ಕ. ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಚೆನ್ನಾಗಿ ಮಾಡಿ ಫ್ರೈ ಮಾಡ್ಕೊಳಕ್ಕೆ. ಎರಡು ಆಲೂಗಡ್ಡೆನ ಕಟ್ ಮಾಡಿ ಹಾಕ್ತಾ ಇದ್ದಿ. ಬೀನ್ಸ್ ಒಂದು 10 ಸಣ್ಣ ಕಟ್ ಮಾಡಿ ಹಾಕ್ತಾ ಇದ್ದಿ. ತರಕಾರಿ ಹಾಕಿ ಆದ್ಮೇಲೆ ಲಾಯ್ಕ್ ಮಾಡಿ ಫ್ರೈ ಮಾಡ್ಕೊಂಬ. ಫ್ರೈ ಆತ ಇಪ್ಪತ್ತಿಗೆ ಅರ್ಧ ಚಮಚ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಿ. ಇದನ್ನ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ನಾನು ರಾತ್ರಿನೇ ಒಣ ಬಟಾಣಿನ ನೆನೆಸಿ ಇಟ್ಕೊಂಡಿದ್ದಿ. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ರೆ ಹಸಿ ಬಟಾಣಿನೂ ಹಾಕ್ಲಕ್ಕ. 1 ಕಪ್ ಆಪಷ್ಟು ನೆನ್ಸ್ಕೊಂಡು ಒಣ ಬಟಾಣಿನ ಹಾಕ್ತಾ ಇದ್ದಿ. ಇದನ್ನ ಹಾಕಿ ಆದ್ಮೇಲೆ ಲಾಯ್ಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದೀಗ ಲಾಯ್ಕಾಯಿ ಫ್ರೈ ಆಗ್ತಾ ಇರಲಿ. ಈಗ ಮಸಾಲೆ ರೆಡಿ ಮಾಡ್ಕೊಂಬ. 1 ಕಪ್ ಪುದೀನ ಸೊಪ್ಪು, 9 ಹಸಿಮೆಣಸನ್ನು ಹಾಕ್ತಾ ಇದ್ದಿ. ನೀವು ಖಾರ ಕಂಡು ಹೈಕಣಿ. ಕೊತ್ತಂಬರಿ ಸೊಪ್ಪು 1 ಬೌಲು, 1 ಇಂಚ್ ಆಪ ಶುಂಠಿ ಹಾಗೂ 7 ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾ ಇದ್ದಿ. ಇದಕ್ಕೆ ಸ್ವಲ್ಪ ನೀರು ಹೈಕೊಂಡು ಲೈಕ್ ಮಾಡಿ ರುಬ್ಕೊಂಬ. ಮಿಕ್ಸಿಯಾಗ ರುಬ್ಕೊಂಡು ಮಸಾಲ ಹಾಕ್ತಾ ಇದ್ದಿ. ಹಾಕಿ ಆದ್ಮೇಲೆ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದ್ರದ್ದು ಹಸಿ ಸ್ಮೆಲ್ ಹೋಯ್ಕ್ ಅಲ್ಲಿ ತನಕ ಲೈಕ್ ಮಾಡಿ ಫ್ರೈ ಮಾಡ್ಕಣ್ಕ. ಇದು ಫ್ರೈ ಆತ ಇಪ್ಪತ್ತಿಗೆ ನಾನಿಲ್ಲ 4 ಲೋಟ ಅಪ್ಪಷ್ಟು ನೀರು ಹಾಕ್ತಾ ಇದ್ದಿ. ನಾನು 2 ಲೋಟ ಅಕ್ಕಿಯಿಂದ ಪಲಾವ್ ಮಾಡ್ತಾ ಇಪ್ಪತ್ತು. ಹಂಗಾಗಿ 2 ಲೋಟ ಅಕ್ಕಿಗೆ 4 ಲೋಟ ನೀರು ಬೇಕು. 4 ಲೋಟ ಅಪ್ಪಷ್ಟು ನೀರು ಹಾಕಿ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂತ ಇದ್ದಿ. ಬಟಾಣಿ ಮತ್ತು ಹಾಕಿದ ತರಕಾರಿ ಎಲ್ಲ ಲಾಯ್ಕಾಯಿ ಬೆಂದಿರ್ಕ. ಹಂಗಾಗಿ ನಾವೀಗ ನೀರು ಹಾಕಿ ಆದ್ಮೇಲೆ ಒಂದು ಕುದಿ ಬಪ್ಪಕ್ಕೆ ಬಿಡುವ. ಇದು ಚೆನ್ನಾಗಿ ಕುದಿ ಬಂದ್ಮೇಲೆ ತೊಳ್ಕೊಂಡು ಅಕ್ಕಿ ಇರುತ್ತಲ್ಲ, ಅದನ್ನ ಹಾಕಕ್ಕ. ನಾನೀಗ ಅಕ್ಕಿ ಹಾಕ್ತಾ ಇದ್ದಿ. ಉಪ್ಪು ಹಾಕೋದು ಸಾಕ ಅಂತ ಒಂದ್ಸಲ ಕಣ್ಕಣ್ಕ. ಉಪ್ಪು ಕಮ್ಮಿ ಇದ್ರೆ ಸ್ವಲ್ಪ ಉಪ್ಪು ಹೈಕಣ್ಕ. ಉಪ್ಪೆಲ್ಲ ಸರಿ ಇದ್ಮೇಲೆ ಕಡಿಕೆ ಒಂದು ಸೌಟ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕಣ್ಕ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರ ಮೇಲೆ ಒಂದು ಕುಕ್ಕರ್ ಮುಚ್ಚುಳ ಮುಚ್ಚಿ ಒಂದು ವಿಸಿಲ್ ತಕ್ಕಣಕ. ಒಂದು ವಿಸಿಲ್ ಆಯಿತು, ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಿ. ಈಗ ಬಿಸಿ ಬಿಸಿಯಾದ ವೆಜ್ ಪಲಾವ್ ರೆಡಿ ಆಯಿತು. ಗ್ರೀನ್ ಮಸಾಲ ಹಾಕಿ ಮಾಡೋದ್ರಿಂದ ವೆಜ್ ಪಲಾವ್ ತುಂಬ ರುಚಿ ಇರುತ್ತೆ. ಪಲಾವನ್ನು ನಾವು ಸುಮಾರು ಥರದಾಗ ಮಾಡುತ್ತೆ, ಬೇರೆ ಬೇರೆ ತರಕಾರಿ ಉಪಯೋಗಿಸಿ ಮಾಡ್ತೋ ಅಲ್ದ. ಇವತ್ತು ನಾನು ಸಿಂಪಲ್ಲಾಗಿ ಎರಡೇ ಎರಡು ತರಕಾರಿ ಹಾಕಿ ವೆಜ್ ಪಲಾವ್ ಹೆಂಗೆ ಮಾಡೋದಂತ ತೋರಿಸಿಕೊಟ್ಟಿದ್ದಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ಮನೆಗೊಮ್ಮೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮರಿಬೇಡಿ. Thank you.